ಆಕ್ಷನ್ ಪ್ರಿನ್ಸ್ ದೃವಸರ್ಜಾ ಇಂದು ಹೊಸಕೋಟೆಗೆ ಭೇಟಿ ನೀಡಿದರು. ಸಾವಿರಾರು ಅಭಿಮಾನಿಗಳು ಜಮಾಯಿಸಿ ಹೂಮಳೆಯನ್ನ ಸುರಿಸಿ ಅವರನ್ನ ಅದ್ದೂರಿಯಾಗಿ ಭರ್ಜರಿ ಸ್ವಾಗತ ನೀಡಿದರು. ಏನಕ್ಕಪ್ಪ ಹೊಸಕೋಟೆಗೆ ಭೇಟಿ ನೀಡಿದ್ರು ಅಂತೀರಾ? ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೇವೆ. ಹೊಸಕೋಟೆ ನಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಆಪೋಸಿಟ್ ಇರುವ ಕೆಎಂಕೆ ದಮ್ ಬಿರಿಯಾನಿ ಸೆಂಟರ್ ಬಳಿ ಇವತ್ತು ಆಕ್ಷನ್ ಪ್ರಿನ್ಸ್ ದೃವಸರ್ಜಾ ಭೇಟಿ ನೀಡಿದ್ರು. ಹೊಸಕೋಟೆ ನಗರದಲ್ಲಿ ಇಪ್ಪತ್ತು ವರ್ಷಗಳಿಂದ ಪ್ರಸಿದ್ಧಿಯಾಗಿರುವ ಕೆಎಂಕೆ ಬಿರಿಯಾನಿ ಸೆಂಟರ್ ಬಳಿ ಸಾವಿರಾರು ಧ್ರುವ ಸರ್ಜಾ ಅಭಿಮಾನಿಗಳು ಜಮಾಯಿಸಿದರು. ಧ್ರುವ ಸರ್ಜಾರವರು ಯಾವುದೋ ಒಂದು ಕೆಲಸದ ನಿಮಿತ್ತ ಮಾಲೂರಿಗೆ ತೆರಳುವಾಗ ಮಾರ್ಗ ಮಧ್ಯದಲ್ಲಿ ಕೆಎಂಕೆ ಬಿರಿಯಾನಿ ಬಳಿ ಸಾವಿರಾರು ಅಭಿಮಾನಿಗಳನ್ನು ಮಾತನಾಡಿಸಿ ಭೇಟಿ ನೀಡಿ ನಂತರ ಮಾಲೂರಿಗೆ ಬೈಕ್ ರ್ಯಾಲಿ ಮುಖಾಂತರವಾಗಿ ತೆರಳಿದರು.
ಒಂದೇ ರೋಡಲ್ಲಿ ಒಬ್ಬ ಹುಡುಗನ್ಗೆ ಇಬ್ರು ಲವರ್ಸ್ ಇರ್ತಾರಂತೆ, ಅಂತ ರೋಡಲ್ಲಿ ಕಾಲಿಡಲ್ಲ. ಫೇಸ್ಬುಕ್ ಅಲ್ಲಿ ಚಾಟ್ ಮಾಡ್ಕೊಂಡು ಕಾಫಿ ಸ್ಟ್ಯಾಂಡ್ ಅಲ್ಲಿ ಅಡ್ಡ ಹಾಕಿ ಒನ್ ಡೇ ಮ್ಯಾಚು ಆಡೋದಿಲ್ಲ.
ಊರು ಬಂದ್ರೆ ವೀರೇದಾದ್ರು ಊರ್ ಕಾಯ್ತಾರೆ, ಏನೇ ಪ್ರಾಬ್ಲಮ್ ಬಂದ್ರು ಅವನೇ ಸಾಲ್ವ್ ಮಾಡ್ತಾರೆ. ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ರು ನೋಡಲ್ಲ, ತಿರುಗಿ ನೋಡ್ಲಿ ಅಂತ ಜೋರಾಗಿ ಹಾರನ್ ಮಾಡಲ್ಲ. ಒಂದು ಎರಡು ಮೂರು ನಾಲ್ಕು ಯಾರು ಲೆಕ್ಕ ಹಾಕಂಗಿಲ್ಲ, ನಮ್ಮ ಕನ್ಸಿನ್ ರೇಂಜ್ ಬೇರೆ, ಯಾರು ಪ್ರಶ್ನೆ ಮಾಡಂಗಿಲ್ಲ. ಒಮ್ಮೆ ಜೋರ ಕೂಗಿ ಎಲ್ರು, ಒಮ್ಮೆ ಜೋರ ಕೂಗಿ. ಅದ್ದೂರಿ ಅರ್ಜುನ ಅದ್ದೂರಿ ಅದ್ದೂರಿ. ಅರ್ಜುನ ಅದ್ದೂರಿ.